ಇವತ್ತು ನಿಪ್ಪಾಣಿ ನನ್ನ ಕ್ಷೇತ್ರ, ಗಡಿ ಭಾಗದಲ್ಲಿ ಇರ್ತಕ್ಕಂಥ ಕ್ಷೇತ್ರ ಅಧ್ಯಕ್ಷೆ. ಇವತ್ತು ನಾನು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೇನೆ, ಇಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬರಬೇಕು ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಯಾವ ರೀತಿ ನಾವು ಬೆಳವಣಿಗೆಯನ್ನ ಇಂಡಸ್ಟ್ರಿಗಳು ಹೊಂದಿದವು ಆ ರೀತಿ ಗಡಿ ಭಾಗದಲ್ಲಿ ಇಂಡಸ್ಟ್ರಿಗಳು ಬರಬೇಕು ಅನ್ನುವಂಥ ವಿಚಾರವನ್ನ ವ್ಯಕ್ತಪಡಿಸ್ತೀನಿ ಅಧ್ಯಕ್ಷೆ. ಯಾಕಂದ್ರೆ ಬೆಳಗಾವಿ ಜಿಲ್ಲೆ ಅನೇಕ ತಾಲೂಕುಗಳು ಹತ್ತಿಯನ್ನ ಬೆಳೀತಾರೆ ಅಧ್ಯಕ್ಷೆ. ಈ ಹತ್ತಿಯಿಂದ ಇಲ್ಲೇ ನನ್ನ ನಿಪ್ಪಾಣಿ ಭಾಗದ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ five star M I D ಸಿಯನ್ನ ಆ ಸರ್ಕಾರ ಸ್ಥಾಪನೆ ಮಾಡಿದೆ ಅಧ್ಯಕ್ಷ. ಎಷ್ಟು ದುರ್ದೈವ ಅಂತಂದ್ರೆ ಐದು ಹತ್ತು ಸಾವಿರ ರೂಪಾಯಿಗೋಸ್ಕರ ನಮ್ಮ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಯುವಕರು ಅಲ್ಲಿ ಕೆಲ್ಸಕ್ಕೆ ಹೋಗುವಂತಹ ಒಂದು ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವಿ ಅಧ್ಯಕ್ಷೆ. ಹಾಗಾಗಿ ಸರ್ಕಾರ ಈಗ ಒಂದು ಈ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಅನೇಕ ಇಂಡಸ್ಟ್ರಿ ಏರಿಯಾಗಳನ್ನ ಡೆವಲಪ್ ಮಾಡಬೇಕು ಮತ್ತು ಅಲ್ಲಿ ನಮ್ಮ ಯುವಕರಿಗೆ ಕೈ ಬಲಪಡಿಸುವಂತ ಒಂದು ಕಾರ್ಯ ಆಗ್ಬೇಕು. ಇವತ್ತು ನಾನು ಪೇಪರ್ ಅನ್ನ ನೋಡಿದಾಗ ವಿಶಾಖಪಟ್ಟಣದಲ್ಲಿ ಗೂಗಲ್ ಒನ್ ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಹಾಕಿದೆ ಅಂತ ಹೇಳಿ ಇವತ್ತು ಪೇಪರಲ್ಲಿ ಬಂದಿದೆ ಅಧ್ಯಕ್ಷೆ. ಇದು ನಮ್ಮ ಕರ್ನಾಟಕದ ಕೈ ತಪ್ಪಿದೆ. ಇದು ನಮ್ಮ ಗಡಿ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಇಂಥ ಇಂಡಸ್ಟ್ರಿಗಳು ಬರೋ ಅಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ ಅಧ್ಯಕ್ಷೆ. ಅವ್ರು ಹೇಳಿರೋ ಪ್ರಕಾರ ಮೂವತ್ತು ಸಾವಿರ ಉದ್ಯೋಗ, ವಾರ್ಷಿಕ ಹತ್ತು ಸಾವಿರ ಕೋಟಿ ರೂಪಾಯಿ ಆದಾಯದ ಒಂದು ನಿರೀಕ್ಷೆ ಇರ್ತಕ್ಕಂಥ ಈ ಒಂದು ಗೂಗಲ್ ಕಂಪ್ನಿ ಇವತ್ತು ನಮ್ಮ ಕರ್ನಾಟಕದಿಂದ ಕೈತಪ್ಪಿ ಹೋಗಿರೋದನ್ನ ನೋಡಿದಾಗ ಬಹಳಷ್ಟು ವಿಷಾದ ಅನ್ನಿಸ್ತದೆ ಅಧ್ಯಕ್ಷೆ. ಹಾಗಾಗಿ ಈ ಎಲ್ಲ ವಿಷಯಗಳನ್ನ ನೋಡಿದಾಗ ಸುಮಾರು ಉತ್ತರ ಕರ್ನಾಟಕ ಈ ಭಾಗದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಮತ್ತು.